Dear students, welcome to Kalarava Tutorial Chitradurga. Students, ಈ ವಿಡಿಯೋದಲ್ಲಿ ನಾವು ಇವತ್ತು ನೀವು ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಏನು S S L C English second language ಪರೀಕ್ಷೆಯನ್ನು ಬರೆದಿದ್ದೀರೋ ಆ ಒಂದು ಪರೀಕ್ಷೆಯ ಕೀ ಉತ್ತರಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಮೊದಲು ಪ್ರಶ್ನೆ ಪತ್ರಿಕೆ ತೋರಿಸ್ತೀನಿ, ಆನಂತರ ಅದರ ಕೀ ಉತ್ತರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ನೀವು ಬರೆದಿರ್ತಕ್ಕಂತಹ ಕೀ ಉತ್ತರಗಳು ಸರಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ. ಅಕಸ್ಮಾತ್ ನಾನು ಬರೆದಿರ್ತಕ್ಕಂತಹ ಕೊಟ್ಟು ನೀಡಿರ್ತಕ್ಕಂಥ ಉತ್ತರದಲ್ಲಿ ಯಾವ್ದಾದ್ರು ತಪ್ಪಿತ್ತು ಅಂತಂದರೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ ಈಗ ಕೀ ಉತ್ತರಗಳು ಹೇಗಿದ್ದಾವೆ ಅಂತ. ವಿದ್ಯಾರ್ಥಿಗಳೇ, ಇದು ನೀವು ಇವತ್ತು ಬರೆದಿರ್ತಕ್ಕಂತಹ ಒಂದು ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮಲ್ಲಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸಹ ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ಒಂದರಿಂದ ಹದಿನೇಳು ಪ್ರಶ್ನೆಗಳವರೆಗಿನ ಪ್ರಶ್ನೆಗಳಿಗೆ ಕೀ ಉತ್ತರಗಳನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ನೋಡ್ತಾ ಹೋಗೋಣ ಈಗ ಕೀ ಉತ್ತರಗಳು ಹೇಗಿದೆ ಅಂತೇಳಿ. ಸೊ ಫಸ್ಟ್ ಮೇನಲ್ಲಿರ್ತಕ್ಕಂಥ ಎಲ್ಲ ಕ್ವಶನ್ಗೂ ಸಹ ನಾನೀಗ ಉತ್ತರಗಳನ್ನು ನೀಡ್ತಾ ಹೋಗ್ತೀನಿ. ಸೊ ವಿದ್ಯಾರ್ಥಿಗಳೇ, ಇದು ಮೊದಲನೇ ಪ್ರಶ್ನೆಗೆ student shouted in the class ರೂಮ್ಗೆ ಆಪ್ಷನ್ ಸಿ ಉತ್ತರ ಆಗಿದೆ. ಡಿಡಂಟ್ they ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗಿದೆ. Second question, we sent a surveyor to survey your land so as to make a deed ಅಂತಕ್ಕಂಥದ್ದು ಟು ಸರ್ವೆ ಅಂತಕ್ಕಂಥದ್ದು ಅಲ್ಲಿ ಇನ್ಫಿನಿಟಿವ್ ಆಗಿರ್ತಕ್ಕಂಥದ್ದು. So would you please give me your science record book. So ಇದರಲ್ಲಿ ರಿಕ್ವೆಸ್ಟಿಂಗ್ ಅಂತಕ್ಕಂಥದ್ದು ಆಪ್ಷನ್ ಬಿ ಅನ್ನೋದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಇನ್ನು ನಾಲ್ಕನೇ question, if you had reached the bus stop in time you ಅಂತ ಇದೆ. ಸೊ ಅಲ್ಲಿ option C wouldn't have missed the bus ಅಂತಕ್ಕಂಥದ್ದು. And option fifth one, the word with one syllable ಅಂತಕ್ಕಂಥದ್ದು ಕಾಮ್ ಅಂತಕ್ಕಂಥದ್ದು ಒನ್ ಸಿಲಬಲ್ ಇರ್ತಕ್ಕಂಥದ್ದು. ಆ್ಯಂಡ್ ಕರೆಕ್ಟ್ ಕೊಲೊಕೇಶನ್, ಸೊ ಅಲ್ಲಿ ಕೊಲೊಕೇಟಿವ್ ವರ್ಡ್ ಕ್ಲಾತ್ ಟೇಬಲ್ ಅಂತಕ್ಕಂಥದ್ದು ಕರೆಕ್ಟ್ ಕೊಲೊಕೇಟಿವ್ ಕೊಲೊಕೇಟಿವ್ ವರ್ಡ್ ಆಗಿದೆ. ಆ್ಯಂಡ್ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ Rajesh is the tallest boy in the class ಅಂತ ಇದೆ. ಆರ್ಟಿಕಲನ್ನು ಕರೆಕ್ಟಾಗಿ ಫಿಲ್ ಮಾಡಿರ್ತಕ್ಕಂಥದ್ದು. And identify the parts of speech ಅಂತ ಕೇಳಿದ್ದಾರೆ. ಸೊ ಅಂಡರ್ಲೈನ್ ವರ್ಡ್ ಕ್ವಿಕ್ಲಿ ಇದೆ, ಕ್ವಿಕ್ಲಿಗೆ ಅಡ್ವರ್ಬ್ ಆಗಿರ್ತಕ್ಕಂಥದ್ದು. And fill in the blanks using the suitable linker ಇದೆ. So Nandini worked hard but she didn't get the good results ಅಂತಕ್ಕಂಥದ್ದು ಲಿಂಕರ್ನ ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು, ಬಟ್ಟನ್ನು ಯೂಸ್ ಮಾಡಿದ್ದಾರೆ. And also fill in the blank with appropriate ಪ್ರಿಪೋಸಿಷನ್ಸಲ್ಲಿ the king fought with a sword in the war ಅಂತಕ್ಕಂಥದ್ದು. ಸೊ ನೆಕ್ಸ್ಟು ಲೆವೆಂತ್ ಕ್ವಶನ್ಗೆ Priyanka was waiting for her friend at railway station yesterday. ಟ್ವೆಲ್ತ್ಗೆ the chief guest stressed the importance of economic development of a country ಅಂತಕ್ಕಂಥದ್ದು. Thirteenth one, sentence using walk as a noun ಅಂತ ಇದೆ. So we went for a walk in the park after after dinner ಅಂತನ್ನೋದು.
ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಿದರೆ Vijay is more intelligent than any other student in the classroom ಅನ್ನೋದು ಕರೆಕ್ಟ್ ಆನ್ಸರು. ಸೊ ಪ್ಯಾಸಿವ್ ವಾಯ್ಸಿಗೆ ಚೇಂಜ್ ಮಾಡಿರೋದು the patients are being treated by doctors ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸೊ ರಿಪೋರ್ಟೆಡ್ ಸ್ಪೀಚಿಗೆ ಬರೆದಾಗ Suresh told Jayanth that he was planning to go to his native place ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಕರೆಕ್ಟ್ ಸೆಂಡ್ ಇದನ್ನು ಸೆಂಟೆನ್ಸಲ್ಲಿರ್ತಕ್ಕಂತಹ ಮಿಸ್ಟೇಕ್ಸನ್ನು ಇಲ್ಲಿ ಹುಡುಕಿರ್ತಕ್ಕಂಥದ್ದು ಫ್ರ್ಯಾಂಟಿಕ್ ಅಂತಕ್ಕಂಥದ್ದು ಫ್ರ್ಯಾಂಟಿಕಲಿ ಆಗಬೇಕು, ಕರೆಕ್ಟ್ ಅರ್ಬ್ ಅಡ್ವರ್ಬಿಯಲ್ ಫಾರಮ್ಮು. ಆ್ಯಂಡ್ ಎಮರ್ಜೆನ್ಸಿ ಅಂತಕ್ಕಂಥದ್ದಲ್ಲಿ ಸೊ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಕರೆಕ್ಟ್ ಸ್ಪೆಲ್ಲಿಂಗನ್ನು ಇಲ್ಲಿ ಕೊಟ್ಟಿದ್ದೇವೆ. ಸೊ ಸ್ಟೂಡೆಂಟ್ಸ್, ಇನ್ನು ಮುಂದಿನ ಉತ್ತರಗಳನ್ನು ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ಸೊ ಈ ಉತ್ತರಗಳನ್ನು ನೀವು ಚೆಕ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಸ್ಟೂಡೆಂಟ್ಸ್, ನಿಮ್ಗೆ ಇನ್ನೊಂದು ಹೊಸ ಸುದ್ದಿ ಏನಪ್ಪ ಅಂತಂದರೆ, ನಮ್ಮ Kalarava Tutorialsನಿಂದ ಏಪ್ರಿಲ್ ಒಂದರಿಂದ ಸೊ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಆನ್ಲೈನ್ ಕೋಚಿಂಗ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ರಿ. ಜೊತೆಗೆ ನಮ್ಮ ಒಂದು ಯೂಟ್ಯೂಬ್ನಲ್ಲಿ ವಿಡಿಯೋದಲ್ಲಿ ಕೂಡ ಕೊಟ್ಟಿದ್ದೇವೆ ಅದರ ಬಗ್ಗೆ. ಅದರ ಡೀಟೇಲ್ಸನ್ನು ತಗೊಂಡು ನೀವು ಆ ಕ್ಲಾಸ್ಗೆ ಅಡ್ಮಿಷನ್ ಆಗ್ಬೋದು. ಏಪ್ರಿಲ್ ಒಂದರಿಂದ ನವೆಂಬರ್ ತನಕ ಕ್ಲಾಸ್ ನಡೀತದೆ. ರೆಗ್ಯುಲರ್ ಕ್ಲಾಸ್ ಬೆಳೆ ಸಂಜೆ ಏಳು ಮೂವತ್ತರಿಂದ ಒಂಬತ್ತರವರೆಗೆ ನೀವು ಜಾಯಿನ್ ಆಗ್ತೀರಾ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you students.